ಹೇಳ್ರಪ್ಪ.
ಬ್ರೋ, ರಜತ್ ಎಂಟ್ರಿಯಿಂದ ಇವಾಗ ಅಲ್ಲ, ರಜತ್ ಎಂಟ್ರಿಯಿಂದ trivikram ಏನಾದ್ರು ಇವಾಗ ಡಲ್ ಆದ್ರ?
ಏಯ್ 100% ಬ್ರೋ.
100%?
ಹಾಂ, ಪಕ್ಕ.
ಹೆಂಗೆ ಬ್ರೋ?
ಅವ್ರು ಎಲ್ಲಿ ಮುಂಚೆ ಆಕ್ಟಿವ್ನೆಸ್ ಇಲ್ಲ ಅವ್ರಿಗೀಗ.
ಬ್ರೋ, ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ.
ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ರಜತ್.
ರಜತ್. ರಜತ್ ಎಂಟ್ರಿಯಿಂದ trivikram ಏನಾದ್ರು ಸ್ವಲ್ಪ ಸ್ಲೋ ಆದ್ರ?
ಹಾಂ, ಆದರೆ ಏಕೆಂದರೆ ಅವರು ಚೆನ್ನಾಗಿ ಆಡ್ತಿದಾರಲ್ಲ, ಇವ್ರು ಚೆನ್ನಾಗಿ ಆಡ್ತಿದಾರಲ್ಲ, ಸ್ವಲ್ಪ ಸ್ಲೋ ಆದರು.
ಹೌದಾ? ನಿಮ್ಮ ಪ್ರಕಾರ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
ಫೇವ್ರೇಟ್ ಕಂಟೆಸ್ಟೆಂಟ್ ಮಂಜಣ್ಣ.
ಮಂಜಣ್ಣ. ನಿಮ್ಗೆ ಬ್ರೋ?
ಮಂಜಣ್ಣ.
ನಿಮಗೆ?
ನಮಗೂ ಅಷ್ಟೇ.
ಮಂಜಣ್ಣ.
ಹಾಂ,
ಮಂಜಣ್ಣನೇ ಕಂಟೆಸ್ಟ್ ನಿಮ್ಗೆ ಇಷ್ಟ? ಇವಾಗ trivikram ರಜತ್ಗೆ ಬಕೆಟ್ ಹಿಡಿತಾವ್ರ?
trivikram ಹಿಡಿತಾ ಇರ್ಬೋದು, ಯಾಕೆಂದ್ರೆ ಅವ್ರು ಚೆನ್ನಾಗಿ ಆಡ್ತಿದಾರಲ್ಲ, ಸ್ವಲ್ಪ ಅವ್ರ ಇಂಪ್ರೂವೈಸೇಷನ್ ಮತ್ತೆ ಉಳಿಬೇಕಲ್ಲ, ಹಂಗಾಗಿ ಹಿಡಿತಿದೆ ಬಕೆಟ್.
ಓಕೆ ಸರಿ. ಕಾರ್ತಿಕ್ ಅವರು ತಲೆ ಬೋಳ್ಸ್ಕೊಂಡಿದ್ರು, ಈ ಸರಿ ರಜತ್ ಅವರು ತಲೆ ಬೋಳ್ಸ್ಕೊಂಡ್ರೆ ನಿಮ್ಮ ಗೆಲ್ತಾರ ಈ ಸರಿ ಏನಾದ್ರು?
ಡೌಟೇ ಬ್ರೋ, ಅವ್ರಿಗಿರೋ ಸ್ವಲ್ಪ ಇದಕ್ಕೆ ನೋಡ್ಬೇಕು ಅವ್ರನ್ನ. ಕಾಂಪಿಟೇಷನ್ ಚೆನ್ನಾಗೈತಿ ಈ ಸಲ.
ಓಕೆ.
ಅವ್ರಿಗೆ ಸ್ವಲ್ಪ ಡೌಟೆ.
ನೀವು ಬ್ರೋ
ಗೆಲ್ತಾರ ಅನ್ಕೊಂತೀನಿ.
ಹಾಂ, ಗೆಲ್ತಾರೆ, ರಜತ್ ಗೆಲ್ತಾರೆ.
ಗೆಲ್ತಾರೆ.
ಗೊತ್ತಿಲ್ಲ ಬ್ರೋ, ನಾನು
ಗೊತ್ತಿಲ್ಲ. Okay bro. Bro, honest contestant ಯಾರು ಬಿಗ್ ಬಾಸ್ ಮನೇಲಿ?
ನಮ್ಮ hanumanth.
hanumanth ಪಕ್ಕ ಹನುಮಂತನಾ?
ಪಕ್ಕ.
ಬ್ರೋ ನಿಮಗೆ?
ಅವರೇ.
hanumanth. ಬ್ರೋ ನಿಮಗೆ?
Same bro.
ಹನುಮಂತನೇನಾ? ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಅಂದ್ರೆ ಯಾರು?
Bigg Boss Bhavya.
Bhavya.
ಹಾಂ.
trivikram ಚೆನ್ನಾಗಿ
trivikram ಚೆನ್ನಾಗಿ ಬಕೆಟ್ ಹಿಡಿತಾವಳೆ.
ಅದಾಗಿದ್ಮೇಲೆ ಇವಾಗ ಧನರಾಜ್ ಅವರು ನಿನ್ನೆ ಹೋಸರ ಕ್ಯಾಪ್ಟನ್ಸಿಯಲ್ಲಿ ಆನೆಗಳು ಪಳಗಿಸೋ ಮಾವುತ ಆದ್ರ?
ಇಲ್ಲ ಅನ್ಸುತ್ತೆ, ಅವ್ರು ಆಗಿಲ್ಲ. ಏಕೆಂದ್ರೆ ಅವ್ರನ್ನೇ ಸುಮಾರು ಜನ ಕಂಟ್ರೋಲ್ ಮಾಡ್ತಾ ಇದ್ರು, ಸೊ ಅವ್ರು ಆಗಿಲ್ಲ.
ಅವ್ರು ಆಗಿಲ್ಲ, ನಿಮ್ಮ ಪ್ರಕಾರ ಆಗಿಲ್ಲ.
ಆಗಿಲ್ಲ.
Okay okay. Lady Don ಅಂತ ಯಾರನ್ನು ಕರೀತಾರೆ ಬಿಗ್ ಬಾಸ್ ಮನೇಲಿ?
ಅಂದ್ರೆ ಮಾತಲ್ಲ ಅಥವಾ ಅವ್ರು ಆಡ್ತಲ್ಲ?
ಆಟದಲ್ಲಿ ಮತ್ತೆ ಮಾತಲ್ಲಿ ಎರಡು. ಎಲ್ಲರ ನಿಮ್ಮ ಇಷ್ಟ, ನಿಮ್ಮ ಪ್ರಕಾರ ಯಾವ್ದು?
ಮಾತಲ್ಲಾದ್ರೆ ಚೈತ್ರ.
ಚೈತ್ರ ಅವರೇ.
ಹಾಂ, ಇನ್ನು ಆಟದಲ್ಲಿ ಬಂದರೆ ಇನ್ನೇನು ಯಾರು ಅಷ್ಟೇನು ಆಡಲ್ಲ.
ಯಾರು ಅಷ್ಟು ಆಡ್ದಿಲ್ಲ.
ಚೈತ್ರನೇ ಮಾತಲ್ಲಾದ್ರೆ.
ನಿಮಗೆ ಯಾರ ಆಟ ಇಷ್ಟ ಆಗುತ್ತೆ ಬಿಗ್ ಬಾಸ್ ಮನೇಲಿ?
ನಮ್ಗೆ ಆಟ ಇಷ್ಟ ಆಗೋದು ನಮ್ಮ ಮಂಜಣ್ಣದ ಸ್ಟ್ರಾಟಜಿ ಆಟ.
Strategy king. Bro ನಿಮಗೆ?
ಎಲ್ಲ
ಎಲ್ಲರ ಆಟನೂ ಇಷ್ಟ ಆಗುತ್ತಾ?
ನಮಗೆ ವರ್ತೂರ್ ಸಂತೋಷ್ ಇರ್ಬೇಕಿತ್ತು ಬ್ರೋ.
ವರ್ತೂರ್ ಸಂತೋಷ್ ಅವ್ರು ಆಲ್ರೆಡಿ ಹೋಗ್ಬಿಟ್ಟಾರಲ್ಲ ಬ್ರೋ.
ಈ ಸೀಸನ್ ಬರ್ಬೇಕಿತ್ತು ಬ್ರೋ.
ಈ ಸೀಸನ್ ಬರ್ಬೇಕಿತ್ತ? ಯಾರು ನಿಮ್ಮ ಪ್ರಕಾರ ಯಾರು ಜನರ ಮನಸ್ಸಿಗೆ ಗೆದ್ರು ಬಿಗ್ ಬಾಸ್ ಮನೆಯವರು?
ನಮ್ಮ ಜಗದೀಶ್ ಬಾಸ್.
ಜಗದೀಶ್. ಬ್ರೋ ನಿಮ್ಗೆ ಯಾರು ಗೆದ್ರು? ನಿಮ್ಗೆ ಯಾರು ಗೆದ್ರು?
Varthur Santosh.
Varthur Santosh. Bro?
Varthur Santosh.
Varthur Santosh. Grey area strategy work ಆಗ್ತಿದೆ ಮಂಜಣ್ಣಂದು?
ಪಕ್ಕಾ ಇದೆ.
ಪಕ್ಕ ವರ್ಕ್ ಆಗ್ತಿದ್ಯಾ?
ಹೌದು.
ವರ್ಕ್ ಆಗ್ತಿದ್ಯಾ?
ಆಗ್ತಿದೆ.
ಲೇಡಿ ಡಾನ್ ಅಂತ ಯಾರನ್ನು ಕರೀತಾರೆ ಬಿಗ್ ಬಾಸ್ ಮನೇಲಿ?
ಲೇಡಿ ಚೈತ್ರಕ್ಕ ಅವರು.
ಹಾ. ಚೈತ್ರಕ್ಕ. ಬ್ರೋ ಯಾರು ಕರೀತಾರೆ ಲೇಡಿ ಡಾನ್ ಅಂತ?
ಚೈತ್ರಕ್ಕ.
ಬರೀ ಮಾತಲ್ಲಷ್ಟೇ, ಆಕ್ಟಿವಿಟೀಸ್ ಅಲ್ಲ, ಬರೀ ಮಾತಿಂದಲೇ.
ಬ್ರೋ?
ಚೈತ್ರ ಅಕ್ಕನೇ ಬ್ರೋ.
ಚೈತ್ರಕ್ಕನಾ?
ಬರೀ ಮಾತಲ್ಲಷ್ಟೇ, ಆಕ್ಟಿವಿಟೀಸ್ ಅಲ್ಲ, ಬರೀ ಮಾತಿಂದಲೇ. ಬರೀ ಮಾತಲ್ಲಷ್ಟೇ, ಆಕ್ಟಿವಿಟೀಸ್ ಅಲ್ಲ, ಬರೀ ಮಾತಿಂದಲೇ.
Yes, you are right.
ನಿಮಗೆ?
ಧನರಾಜನ ಆನೆಗಳನ್ನ ಪಳಗಿಸಿದ ಮಾವುತ ಆದ್ರ?
ಹಾಂ, ಆಗವ್ರೆ.
ಆಗೋರಾ? ಆಗೋರ ಬ್ರೋ?
ಸ್ವಲ್ಪನಾದ್ರೂ ಆಗೋರು ಆಗಿದ್ದಾರೆ.
ನಿಮಗೆ ಬ್ರೋ? ಅದಾಗಿದ್ಮೇಲೆ ಗೌತಮಿ ಕ್ಯಾಪ್ಟನ್ಸ್ ಆಗಿರೋದ್ರಿಂದ ಮೋಕ್ಷಿತರ ಮೇಲೆ ಏನಾದರೂ ರಿವೆಂಜ್ ತೀರ್ಸ್ಕೊಂತಾರ?
ರಿವೆಂಜ್ ತೀರ್ಸ್ಕೊಳ್ಳೋ ಡೌಟ್, ಅವ್ರು ಕರೆಕ್ಟಾಗಿ ಆಡ್ತಾರೆ ಒಟ್ಟಿನಲ್ಲಿ.
ಕರೆಕ್ಟಾಗಿ ಆಡ್ತಾರೆ. ರಿವೆಂಜ್ ತೀರ್ಸ್ಕೊಂತಾರೆ, ಆಡ್ತಾರೆ, ತೀರ್ಸ್ಕೊಳ್ಳಲ್ವ?
ಆಡ್ತಾರೆ. ಮಚ್ಚಿ, ನನ್ನ ಫೋನ್ ಇಲ್ಲಿ.
ಆಡ್ತಾರೆ. ಮುಂದಿನವರ ಯಾರು ಕ್ಯಾಪ್ಟನ್ ಆಗ್ಬೇಕು ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ನಮ್ಮ hanumanth ಆಗ್ಬೇಕು ಮತ್ತೆ.
hanumanth ಮತ್ತೆ ಆಗ್ಬೇಕು. ನಿಮ್ಗೆ ಬ್ರೋ?
ನಮ್ಗೆ ಅವರೇ ಇವಾಗ ಇರೋರೆ.
hanumanthನ ಬ್ರೋ? ಇವ್ರು ಹೇಳಿದ ನೀವು ಹೇಳ್ತೀರಲ್ಲ ಬ್ರೋ,
ಅವ್ರು ಹೇಳಿದ್ ಈಗಿರೋರು ಯಾರವರು ಅವರೇ ಇರ್ಬೇಕಂತೆ.
ಅವ್ರಿಗೆ ಗೌತಮಿನೇ ಇರ್ಬೇಕಾ bro?
ಹಾಂ.
Oh, okay okay okay.
ಹಾ ಹಾ, ಈಗ ಗೊತ್ತಾಯ್ತು.
Bigg Boss ಮನೆಯಲ್ಲಿ ಸೋಂಬೇರಿ ಅಂದ್ರೆ ಯಾರು ಬ್ರೋ?
ಸೋಂಬೇರಿ ಅಂದ್ರೆ ನಮ್ಮ ಗೋಲ್ಡ್ ಸುರೇಶ್ ಅವರು.
ಓಕೆ ಓಕೆ, ಯಾರು ಬ್ರೋ ನಿಮ್ಮ ಪ್ರಕಾರ ಸೋಂಬೇರಿ ಅಂದ್ರೆ?
ನಮ್ಮ ಪ್ರಕಾರ.
ಬ್ರೋ ಸೋಂಬೇರಿ ಅಂದ್ರೆ ಯಾರು ಬ್ರೋ?
ಯಾರು ಇಲ್ಲ ಬ್ರೋ.
ಯಾರು ಇಲ್ಲ, ಎಲ್ಲ ಆಡ್ತಾವ್ರೆ ಚೆನ್ನಾಗಿ. ನಿಮ್ಮ ಫೇವ್ರೇಟ್ ಅಂದ್ರೆ ರಜತ್ತೆ.
ರಜತ್.
ಆ 50 ಡೇಸಿಂದ ಒಂದು 50 ಡೇಸ್ಗಿಂತ ಹಿಂದೆ ಯಾರಿದ್ರು ಬ್ರೋ?
ಹಿಂದೆ ನಮಗೆ ಜಗದೀಶ್ ಇದ್ರು, ಬಟ್ ಅವ್ರು ಹೋದ್ರಲ್ಲ, ಹಂಗಾಗಿ ರಜತ್ ಇವಾಗ.
ಜಗದೀಶ್.
ಹಾಂ,
ಇವಾಗ ಇರೋದ್ರಲ್ಲಿ ಯಾರನ್ನು ಕಳ್ಸಿದ್ರೆ TRP ಕಡಿಮೆ ಆಗುತ್ತೆ ಬಿಗ್ ಬಾಸ್?
ಇವಾಗ ಇರೋದ್ರಲ್ಲಿ ಯಾರನ್ನು ಕಳ್ಸಿದ್ರೆ ಕಡಿಮೆ ಆಗಿದೆ ಅವ್ರಿಗೆ ಹೋಗಿ ಆಗಲೇ, ಮತ್ತೆ ಇವಾಗ ಕಳ್ಸಿದ್ರೆ ರಜತ್ ಕಳ್ಸಿದ್ರೆ ಕಡಿಮೆ ಆಗ್ಬೋದು, ಕಡಿಮೆ ಆಗ್ಬೋದು.
ರಜತ್ ಕಳ್ಸಿದ್ರೆ ಕಡಿಮೆ ಆಗುತ್ತೆ. ಓಕೆ.
kannada ಮಾತು ಚೆನ್ನ, kannada ನೆಲ ಚೆನ್ನ, kannada.
ಎಲ್ಲಾರು ಅಂತಾರೆ, ಎಲ್ಲೋದ್ರು ಅಂತಾರೆ.